ರಾಜ್ಯದಲ್ಲಿ ಕಿಚ್ಚು ಹಬ್ಬಿಸಿರೋ ತಮಿಳು ನಟ kamal haasan ಭಾಷಾ ವಿವಾದ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಥಗ್‌ಲೈಫ್ ಸಿನಿಮಾ ಕರುನಾಡಿಗೆ ಎಂಟ್ರಿ ಕೊಡೋಕೆ ಇನ್ನೇನು ಸಜ್ಜಾಯಿತು ಅನ್ನುವಷ್ಟರಲ್ಲಿ ಕನ್ನಡ ಪರ ಸಂಘಟನೆಗಳು ರೊಚ್ಚಿಗೆದ್ದಿವೆ. ಕರ್ನಾಟಕದಲ್ಲಿ ಕಮಲ್ ಸಿನಿಮಾ ತೆರೆ ಕಾಣದಂತೆ ಅಭಿಯಾನ ಶುರು ಮಾಡಿದ್ದಾರೆ.
ತಮಿಳು ನಟ ಕಮಲ್ ವಿರುದ್ಧ ಕನ್ನಡಿಗರು ಕೆಂಡ. ಥಗ್‌ಲೈಫ್ ಸಿನಿಮಾಗೆ ಶುರುವಾಯಿತು ಸಂಕಷ್ಟ. ಕರುನಾಡಲ್ಲಿ ಥಗ್ ಲೈಫ್ಗೆ ಥಿಯೇಟರ್ ಸಿಗಲ್ವಾ? ತಮಿಳಿನ ಥಗ್‌ಲೈಫ್ ಚಿತ್ರದ ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ನಟ kamal haasan ಆಡಿದ ಮಾತು ಕನ್ನಡಿಗರನ್ನ ಕೆರಳಿಸಿದೆ. ಕನ್ನಡಿಗರ ರಕ್ತ ಕೊತ ಕೊತನೆ ಕುದಿಯುತ್ತಿದೆ. kamal haasan ಚಿತ್ರ ಇನ್ನೇನು 2 ದಿನಗಳಲ್ಲಿ ರಿಲೀಸ್ ಆಗಲಿದ್ದು, ಕರ್ನಾಟಕದಲ್ಲಿ ಚಿತ್ರ ರಿಲೀಸ್ ಮಾಡದಂತೆ ಕೂಗು ಕೇಳಿ ಬರ್ತಿದೆ. ಹೌದು, ಇಂದು ಸಿಲಿಕಾನ್ ಸಿಟಿಯಲ್ಲಿ ಕನ್ನಡ ಪರ ಸಂಘಟನೆಗಳು ಬೃಹತ್ ಅಭಿಯಾನ ನಡೆಸಿದೆ. ರೂಪೇಶ್ ರಾಜಣ್ಣ ನೇತೃತ್ವದಲ್ಲಿ ಚಿತ್ರ ರಿಲೀಸ್ ಮಾಡದಂತೆ ಥಿಯೇಟರ್ಗಳಿಗೆ ಎಚ್ಚರಿಕೆ ನೀಡಲಾಗಿದೆ. ಇಂದು ನಗರದ ಎಲ್ಲಾ ಥಿಯೇಟರ್ಗಳಿಗೆ ಹಾಗೂ ಮಾಲ್ಗಳಿಗೆ ಭೇಟಿ ನೀಡಿ ಯಾವುದೇ ಕಾರಣಕ್ಕೂ ಕಮಲ್ ನಟನೆಯ ಥಗ್ ಲೈಫ್ ಚಿತ್ರಕ್ಕೆ ಯಾವುದೇ ಥಿಯೇಟರ್ ನೀಡದಂತೆ ಒತ್ತಾಯಿಸಿದ್ರು. ಒಂದ್ ವೇಳೆ ಥಿಯೇಟರ್ ನೀಡಿದ್ದೇ ಆದಲ್ಲಿ ಥಿಯೇಟರ್ಗೆ ಮುತ್ತಿಗೆ ಹಾಕಿ ಸ್ಕ್ರೀನ್ ಹರಿದು ಹಾಕುವ ವಾರ್ನಿಂಗ್ ಕೊಟ್ಟಿದ್ದಾರೆ.
ಅಂದರೆ ಈ ಮೂಲಕ ಈಗಾಗಲೇ ಕಳೆದ ಒಂದು ವಾರದಿಂದ ಏನೋ ಒಂದು ಬಿಸಿಯಾದ ಚರ್ಚೆ, ಕರ್ನಾಟಕದಲ್ಲಿ ಕನ್ನಡ ವಿರೋಧಿ ಹೇಳಿಕೆಯನ್ನು ಎಲ್ಲೋ ನಿಂತುಕೊಂಡು ಕೊಟ್ಟು ನಮ್ಮ ಭಾವನೆಗಳಿಗೆ ಧಕ್ಕೆ ಮಾಡಿರ್ತಕ್ಕಂಥ kamal haasan ಅವರು ಇದುವರೆಗಾಯಿತು. ನಾವಿಷ್ಟು ಹೋರಾಟಗಾರರು, ನಮ್ಮ ಮಾಧ್ಯಮಗಳು, ನಮ್ಮ ಕನ್ನಡಿಗರು ಎಲ್ಲ ಕೇಳ್ತಾ ಇದ್ರು, ಮೊಂಡುತನವನ್ನು ಪ್ರದರ್ಶನ ಮಾಡಿ ನಾವು ಕ್ಷಮೆ ಕೇಳಲ್ಲ ಅನ್ನೋ ಧೋರಣೆಯನ್ನು ತೋರಿಸ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಈ ಚಿತ್ರವನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡಬಾರ್ದು. ಆಮೇಲೆ ಇನ್ನೊಂದೇನು ಅಂತಂದ್ರೆ ನನಗನ್ನಿಸ್ತಾ ಇರೋದು, ಕ್ಷಮೆ ಕೇಳಿದ್ರೂ ಅವಕಾಶ ಕೊಡಬಾರ್ದು ಅನ್ನೋದು ನನ್ನ ಒಂದು ಮನವಿ.
ಇನ್ನು ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ಗಳಿಗೆ ವಿಸಿಟ್ ನೀಡಿ ಅಲ್ಲಿ ಪ್ರಮುಖ ಥಿಯೇಟರ್ಗಳ ಮ್ಯಾನೇಜರ್ಗಳಿಗೆ ಎಚ್ಚರಿಕೆ ಸಂದೇಶ ರವಾನಿಸಿದ್ರು. ಅದರಲ್ಲೂ ತಮಿಳು ಚಿತ್ರಗಳಿಗೆ ಹೆಚ್ಚಿನ ಆದ್ಯತೆ ನೀಡುವ ಚಿತ್ರಮಂದಿರಗಳಲ್ಲಿ ಚಿತ್ರ ರಿಲೀಸ್ ಮಾಡದಂತೆ ಪ್ರತಿಭಟನೆ ನಡೆಸಿ ಮನವಿ ಪತ್ರ ನೀಡಿದ್ರು. ಒಂದಿಷ್ಟು ಥಿಯೇಟರ್ಗಳು ಸ್ವಯಂ ಪ್ರೇರಿತವಾಗಿ ಸಿನಿಮಾ ಹಾಕದಿರಲು ಒಪ್ಪಿಕೊಂಡಿದ್ದು, ಥಗ್ ಲೈಫ್ ಚಿತ್ರಕ್ಕೆ ನಿಷೇಧ ಹೇರಿದ್ರೆ ಇನ್ನು ಕೆಲವು ಥಿಯೇಟರ್ಗಳಿನ್ನು ದ್ವಂದ್ವ ನಿರ್ಧಾರದಲ್ಲಿದ್ದು ಫಿಲಿಂ ಚೇಂಬರ್ ನಿರ್ಧಾರಕ್ಕಾಗಿ ಕಾದು ಕುಳಿತಿದೆ.
ಸರ್, ನಾವು ಇದು ಕನ್ನಡ ನಾಡು ನುಡಿ ವಿಚಾರಕ್ಕೆ ಬಂದ ಮೇಲೆ ನಾವು ಅವ್ರ ಸಪೋರ್ಟಾಗೇ ಇರಬೇಕು. ಇದು ಒಬ್ಬರು ವೈಯಕ್ತಿಕವಾಗಿ ಏನು ನಡೀತಾ ಇಲ್ಲ, ರಾಜ್ಯದ ಪರವಾಗಿ ಕೇಳ್ತಾ ಇದ್ದಾರೆ. ಅದಕ್ಕಾದಂಥ ನಮ್ಮಲ್ಲ ಏನು ಅವರು ನಮ್ಮ ಸಿನಿಮಾ ಪ್ರದರ್ಶನ ಮಾಡಬೇಡಿ ಅಂತ ಹೇಳ್ತಿದ್ರೆ ನಾವು ಮಾಡ್ತಾ ಇಲ್ಲ ಸರ್.
ಒಟ್ನಲ್ಲಿ kamal haasan ಹೇಳಿಕೆ ಕಿಡಿ ಕರುನಾಡಿನಲ್ಲಿ ಬೆಂಕಿ ಹತ್ತಿ ಉರಿಯುತ್ತಿದ್ದು, ಆ ಜ್ವಾಲೆ ಕಮಲ್ ಚಿತ್ರದ ಮೇಲೆ ಎಫೆಕ್ಟ್ ಆಗಿರೋದಂತೂ ನಿಜ. Charan Moodbidri, Metro Bureau, Guarantee News.